ನಾ ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತೀನಿ ಕೇಳಿ. ಮೊದಲನೇದಾಗಿ ಪ್ರಶ್ನೆ ಮಾಡೋದು ನಾ ಜಾಸ್ತಿ ಕಾರಣ ನಿಮ್ಮನ್ನ ಇನ್ವಾಲ್ವ್ ಮಾಡ್ಕೋಬೇಕು ಇದ್ರಲ್ಲಿ. ನಾ ಇಲ್ಲಿ ಭಾಷಣ ಮಾಡಕ್ ಬಂದಿಲ್ಲ, ಸಂವಾದ ಮಾಡ್ಲಿಕ್ಕೆ ಬಂದಿದ್ದೀನಿ. ನಾ ಕುತ್ಕೊಂಡೆ ಮಾತಾಡೋ ನಿಮ್ಮ ಜೊತೆ, ಯಾಕಂದ್ರೆ ಸಂವಾದ ಭಾಳ ಚೆನ್ನಾಗಿ ಆಗ್ತದೆ. ನಾ ಏನಾದರೂ ಭಾಷಣ ಬಗ್ಗೆ ಆದ್ರೆ ಸರಿ ಆಗಂಗಿಲ್ಲ. ಅದ ನಿಮ್ಮದು ವಿಚಾರಗಳನ್ನ ನನ್ನ ಜೊತೆ ವಿನಿಮಯ ಮಾಡ್ಕೋ. ನೀವೇನು ಸಮಸ್ಯೆಗಳನ್ನ ಫೇಸ್ ಮಾಡತ್ತೀರಿ ಅಂದ್ರೆ ನಿಮ್ಮಲ್ಲಿ ಏನು ಈಗ ಗೊಂಡೊಳಗೆ ಹೇಳಿದ್ರಲ್ಲ, ಅದೇ ರೀತಿಯಾಗಿ ಈ ರೀತಿಯಾಗಿ ನಾವು ಸಂವಾದ ಮಾಡೋಣ. ಇಲ್ಲಿ ಭಾಷಣ ಬಗ್ಗೆದು ಆ ಭಾಷಣ ಅಂತೂ ಇಂಪ್ಲಿಮೆಂಟ್ ಆಗಂಗಿಲ್ಲ, ನಮ್ಗೆ ಗೊತ್ತೇ ಐತಿ. ಯಾಕಂದ್ರೆ ರೈತರಿಗೆ ವಿಷಯ ಮುಟ್ತಾ ಇರೋ ಹೋಗಿ, ಅದಕ್ಕಾಗಿ ಕುತ್ಕೊಂಡು ಮಾತಾಡ್ತೀನಿ ನಿಮ್ಮ ಜೊತೆ. ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ಮೊದಲು ಹೇಳ್ರಿ. ಇನ್ ಫ್ರಂಟ್ ನಿಮ್ಮ ಮುಂದೆ ನಾ ಬಂದಿರೋದು ಕಾರಣ ಇದೆ. ಯಾಕಂದ್ರೆ ನಾ ಸಮಸ್ಯೆಗಳ ರಹಿತವಾಗಿ ಏನು ಮಾಡಕ್ ಸಾಧ್ಯ ಇಲ್ಲ.
ಮೊದಲನೇದಾಗ ನೋಡ್ರಿ, ನಮ್ಮ
ಇಬ್ಬರು ಜನ ಈ ಕಡೆ ಒಂದ್ ಸ್ವಲ್ಪ ರೈತ ಸಂಘದವ್ರು ಬರ್ರಿ.
ಬರ್ರಿ ಈ ಕಡೆ ಕಾಕ, ಬರ್ರಿ ಈ ಕಡೆ.
ಬರ್ರಿ, ಕುರ್ಚಿ ತಗೊಂಡ್ ಬರ್ರಿ, ಕುರ್ಚಿ ತಗೊಂಡ್
ನೀವು ರೀ ನೀವು ಫಲವತ್ತತೆ ಐತಿ ಏನ ನಮ್ಗೆ ಏನು ಇಲ್ಲಿವರೆಗೆ ಗೊತ್ತಿಲ್ಲ. ನಾನು ಒಬ್ಬ ರೈತ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಕ್ಕಲ್ತನ ಮಾಡಿದ.
ಓಕೆ.
ಅದು ಇವತ್ತಿನವರೆಗೆ ನಾನು ಕೂಡ ಯಾವುದೇ ರೀತಿಯಾಗಿ ಮಣ್ಣು ಪರೀಕ್ಷೆ ಮಾಡಿಲ್ಲ.
ಹೌದು, ಈ ಚಪ್ಪಲ್ ಈ ಚಪ್ಪಲ್
ಮಾಡಾಕ ಕೊಟ್ಟಿದ್ರು ಕೂಡ ಮಾಡಾಕ ಕೊಟ್ಟಿದ್ರು ಕೂಡ ಯಾವುದೇ ಇಲಾಖೆಯವ್ರು ನಮಗ ಪರಿಪೂರ್ಣತೆ ಮಾಹಿತಿ ಕೊಟ್ಟಿಲ್ಲ, ಸ್ಪಂದನೆ ಇಲ್ಲ.
ಸ್ಪಂದನೆ ಇಲ್ಲ.
ಈ ಸ್ಪಂದನೆಗೆ ನೀವು ಏನಾದ್ರೂ ಸಹಕಾರ ಸಹಾಯ ಮಾಡ್ತಾರಂದ್ರೆ ನಿಮ್ ಜೋಡಿ ಸಂವಾದ ಮಾಡ್ತೇವೆ, ಮಾತಾಡ್ತೇವೆ.
ಈ ಪ್ರಶ್ನೆ ನಿಮ್
ಇಲ್ಲ ನೀವು ಕೇಳಿ ಹೋಗ್ತಾರೆ, ನಿಮ್ ಜೋಡಿ ನಾವೇನು ಮಾಡಂಗಿಲ್ಲ.
ಚರ್ಚೆ ಮಾಡ್ತೇವೆ.
ಇಲ್ಲ ಇಲ್ಲ, ಆ ರೀತಿ ಇಲ್ಲ. ತಾಲೂಕಾದ್ಯಂತ ಮಣ್ಣು ಪರೀಕ್ಷೆ ಅಂತೂ ಸಾರ್ವತ್ರಿಕ ಒಂದೇ. ಪ್ರತಿಯೊಬ್ಬರು ರೈತರದ್ದು ನೋಂದಣಿ ಆಗ್ಬೇಕು. ಯಾ ರೈತ ಬಿಡ್ತಾನಂದ್ರೂ ಕೂಡ ಅವ್ನು ಬಿಡ್ಬೇಕು, ಕಾರಣ ಕೊಡ್ಬೇಕು, ಯಾಕೆ ಬಿಡ್ತಾ ಇದೀಪ. ಭಾರತ ಸರ್ಕಾರದಿಂದ ಪ್ರತಿಯೊಬ್ಬರದ್ದು ಮಣ್ಣು ಪರೀಕ್ಷೆ ಆಗ್ಲೇಬೇಕು. ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆಗೆ ನೋಂದಣಿ ಬರ್ತೀವಿ. ಪ್ರತಿ ಮೂ ಮೂರು ವರ್ಷಕ್ಕೊಮ್ಮೆ ಮುನ್ನೂರು ರೂಪಾಯಿ ಕಟ್ಟಿ, ಅಂದ್ರೆ ನಿಮ್ಮ ಭಾಷೆ ಒಳಗೆ ಮುನ್ನೂರು, ನಮ್ಮ ಭಾಷೆ ಒಳಗೆ ಹೇಳ್ಬೇಕಾದ್ರೆ ತ್ರೀ ಹಂಡ್ರೆಡ್ ಅನ್ಬೇಕಾಗ್ತದೆ. ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದೀನಿ. ಮುನ್ನೂರು ರೂಪಾಯಿ ಕಟ್ಟಿ ನೋಂದಣಿ ಮಾಡ್ಕೋಬೇಕು. ಅಂದ್ರೆ ವರ್ಷಕ್ಕೆ ನೂರು ರೂಪಾಯಿ ರೈತರ ಖರ್ಚು. ಇದು ಮಣ್ಣು ಪರೀಕ್ಷೆ ಉಚಿತವಾಗಿ ಮತ್ತು ಸಬ್ಸಿಡಿ ಗೊಬ್ಬರಗಳನ್ನ ಈಗ ನೀವೇನು ಸಬ್ಸಿಡಿ ತಗೋತಾ ಇದ್ದೀರಲ್ಲ, urea, D A P, potash, phosphorus, ಈ ವ್ಯವಸ್ಥೆ ಕೂಡ ಮಣ್ಣು ಪರೀಕ್ಷೆ ವರದಿ ಆಧಾರ್ ಕಾರ್ಡ್ ಬೇಕಾಗ್ತದೆ. ನಿಮ್ಗೆ ಹೆಂಗೆ ಆಧಾರ್ ಕಾರ್ಡ್ ಐತಿ, ಅದೇ ರೀತಿ ಸಾಯಿಲ್ ಹೆಲ್ತ್ ಕಾರ್ಡ್ ಮಣ್ಣಿಗೆ ಬರೋದು. ಮಣ್ಣಿಗೆ ಪ್ರತಿಯೊಬ್ಬರ ಕಡೆ ಮಣ್ಣು ಆರೋಗ್ಯ ಕಾರ್ಡ್ ಇರಬೇಕು. ಅದರ ಆಧಾರಿತವಾಗಿ ನಿಮ್ಗೆ ಸಬ್ಸಿಡಿಗಳನ್ನು ರಿಲೀಸ್ ಮಾಡುವಂಥ ವ್ಯವಸ್ಥೆ ಬರೋದು. ಇದೇನು ಭಯ ಹುಟ್ಟಿಸ್ತಾ ಇಲ್ಲ, ಪ್ಲೀಸ್ ಹೇಳ್ತಾ ಇದ್ದೀವಿ. ಸರ್ಕಾರದ ಉದ್ದೇಶಗಳು ಈ ರೀತಿ ಇದಾವೆ. ಮಣ್ಣು ಪರೀಕ್ಷೆ
ಈಗ ಸ್ಟಾರ್ಟ್ ಆಗಿಲ್ರಿ ಅವ್ರ ಸ್ಟಾರ್ಟ್ ಆಗಿಲ್ರಿ ಅವ್ರ ಪ್ರೊಸೀಜರ್. ಈಗ ಏನ್ ಮಾಡತ್ತಾರ ಹಾ, ಇಲ್ಲಿ ನಮ್ಮ
ಯಾವ್ದು ಮಣ್ಣು ಪರೀಕ್ಷೆನ ಮಾಡ್ತಾ ಇದೀವಿ. ಇಲ್ಲ, ಇನ್ನು ಬರ್ತದೆ. ನಿಮ್ಮ ಗ್ರಾಮ ಪಂಚಾಯತಿಗೆ ಆಲ್ರೆಡಿ ಲೆಟ್ರ್ ಬಂದಿರಬೇಕು.
ಹಾ.
ನಾವು ತಾಲೂಕ್ ಪಂಚಾಯತಿ ಲೆಟ್ರ್, ನಾವು ತಾಲೂಕ್ ಪಂಚಾಯತ್ ಲೆಟ್ರ್ ಕೊಟ್ಟಿದ್ವಿ, ಅದು ನಿಮ್ಗೆ ಜಿ ಪಿ ಬಂದಿದೆ. ನಿಮ್ಮ ಪಿ ಡಿ ಅವರು ಕೇಳಬೇಕು, ಬಂದೈತಿ, ಆಲ್ರೆಡಿ ಬಂದೈತಿ. ಇದ್ರ ಪ್ರಕಾರ ನಾವು ಇನ್ನು ಮಳೆಗಾಲ ಮುಗಿದ ನಂತರ ನಿಮ್ಗೆ ಸ್ವಲ್ಪ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತ ವಾರ್ಡ್ ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ವಾರ್ಡ್ಗೆ ಬಂದು ಅಲ್ಲಿರುವಂಥ ಐವತ್ತು ಅರವತ್ತು ರೈತರಿಗೆ ಅಷ್ಟೇ ಹೇಳೋದು. ಯಾಕಂದ್ರೆ ಎಲ್ಲರೂ ಕುಡ್ಕೊಂಡು ಒಂದು ಜಾಗ ಬಂದ್ರೆ ಬರಂಗಿಲ್ಲ ನೀವು. ಈ ಉದ್ದೇಶ ಇಟ್ಕೊಂಡು ಪ್ರತಿ ವಾರ್ಡ್ ಕಾರ್ಯಕ್ರಮ ಮಾಡೋದು. ಅದಕ್ಕಾಗಿ ನಿಮಗೆ ಮೋಸ ಮಾಡಂಗಿಲ್ಲ.
ಇಲ್ಲಿರುವ ಇಲ್ಲಿರೋ ಇಲ್ಲಿವರೆಗೆ ಏನಾಗೈತಿ ಅದನ್ನೆಲ್ಲ ಮರ್ತು ಬಿಡ್ರಿ. ಅದನ್ನ ತೆಗೆದು ಹಾಕಕ್ಕಾಗಿ ನೀವು ಆಲ್ರೆಡಿ ನಮ್ಮ ಗ್ರೂಪಲ್ಲಿ ಇದ್ದೀರಿ, ನಾವು ಎಷ್ಟು ಕಾರ್ಯಕ್ರಮ ಮಾಡ್ತಾ ಇದೀವಿ ನಿಮಗೆ ಗೊತ್ತೈತಿ. ಅದನ್ನ ತೆಗೆದು ಹಾಕಕ್ಕಾಗಿ ಸ್ವಲ್ಪ ಪ್ರಯತ್ನ ಮಾಡ್ತಾ ಇರೋದು ಅಂದ್ರೆ ನಮ್ಮ ಬಗ್ಗೆ ಇರುವಂತ ಆ, ಅಪನಂಬಿಕೆ ಇದನ್ನ ತೆಗೆದು ಹಾಕ್ಬೇಕಾಗಿತ್ತು ಮೊದಲು. ಆಧಾರ್ ಕಾರ್ಡ್ ಇದ್ದಾಗ ಸಾಯಿಲ್ ಹೆಲ್ತ್ ಕಾರ್ಡ್ ಪ್ರತಿಯೊಬ್ಬರು ರೈತರಿಗೆ ಬರಲೇಬೇಕು. ಇದು ನಮ್ಮ ಜವಾಬ್ದಾರಿ.
ಮಾಡಿಕೊಡ್ರ ಅದ್ರಿಂದ ನಮಗೂ ಉಪಯೋಗ ಐತ್ರಿ. ಏನಾಗ್ತದ್ರಿ, ಅದನ್ನ ನೀವು ಮಾಡಿಕೊಡೋದ್ರಿಂದ ಈಗ ನಮ್ಮ ರಂಜಕ ನಮ್ಮ ಹೊಲ್ದಾಗ ಆಯ್ತು, ಪೊಟ್ಯಾಷಿಯ ಇದಾಯ್ತು, ಏನ್ ನಮ್ಗೆ ಏನು ಗೊತ್ತಿಲ್ಲ.
ಹೌದು ಹೌದು.
ನಾವು ಅದಕ್ಕೆ ಏನ್ ಭೂಮಿಗೆ ಏನ್ ಬೇಕು ಅಂತ ಹಾಕನಿಲ್ಲ.
ಇನ್ನೊಂದು ವಿಚಾರ ಹೇಳ್ತೀನಿ ನಿಮಗ, ಸಂವಾದ ಮಾಡ್ತಾ ಇದ್ರೆ ನಮ್ಗೆ ಹೇಳದೀನಿ, ಅತಿ ಹೆಚ್ಚು ನೀವೇನ್ ಬಳಕೆ ಮಾಡ್ತೀರಿ ಯೂರಿಯಾ, ಹೌದಾ?
ಯೂರಿಯಾ
ಇಡೀ ಭಾರತಾದ್ಯಂತ ಹೆಚ್ಚಾಗಿ ಡೆಫಿಷಿಯನ್ಸಿ ಅಂದ್ರ ಕೊರತೆ ಇರೋದೇ ಯೂರಿಯಾ. ನೀವು ತೆಗೆದ ನಮ್ಮ ವೆಬ್ಸೈಟ್ ನೋಡ್ಬೋದು, triple W soil health dot D S dot government dot in ಅಂತ ಐತಿ. ಅದರಲ್ಲಿ ಡೈರೆಕ್ಟ್ ಆಗಿ ಬರ್ತಾವ. ಯಾ ನಮ್ಮ ಭಾರತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಯಾವ ಪೋಷಕಾಂಶ ಇದೆ ಅಂದ್ರೆ ನಿಮ್ಮ ಏನು ಸಾರಜನಕ, ನೈಟ್ರೋಜನ್, ನೈಟ್ರೋಜನ್ನ ಕಡಿಮೆ ಇದೆ. ಇದರ ಅರ್ಥ ಏನ್ ತಿಳ್ಕೊಂಡ್ರ, ಇದರಲ್ಲಿ ಫಿಕ್ಸೇಷನ್ ಆಗ್ತಾವ. ಫಿಕ್ಸೇಷನ್ ಆಗ್ಬೇಕಾದ್ರ ನಿಮಗೆ ಜೈವಿಕ ಗೊಬ್ಬರಗಳ ಅವಶ್ಯಕತೆ ಇದೆ. ಯಾರು ಜೈವಿಕ ಗೊಬ್ಬರವನ್ನು ಬಳಕೆ ಮಾಡ್ತಾ ಇಲ್ಲ? ಯಾರು ಮಾಡಿದ್ರಿ ಇಲ್ಲಿವರೆಗೆ? ಜೈವಿಕ ಗೊಬ್ಬರದ ಪದ ಗೊತ್ತೈತಿ?
ಇಲ್ಲ ಇಲ್ಲ.
ಯಾರಿಗೂ ಗೊತ್ತಿಲ್ಲ. ಜೈವಿಕ ಗೊಬ್ಬರದಲ್ಲಿ ಅಜೋಸ್ಪೆರ್ಲಮ, ರೈಸೋಬಿಯಮ ಇವುಗಳನ್ನು ಬಳಕೆ ಮಾಡಬೇಕು ನೈಟ್ರೋಜನ್ ಫಿಕ್ಸೇಷನ್ ಆಗ್ಬೇಕಾದ್ರೆ. ಯಾರು ಮಾಡಂಗಿಲ್ಲ. ಇದ್ರ ಪರಿಚಯ ಕೂಡ ಇಲ್ಲ. ಇದ್ರ ಪರಿ ಇದ್ರ ಪರಿಚಯ ಮಾಡ್ಕೊಂಡ್ರೆ ನಿಮ್ಗ ವರ್ಷಕ್ಕೆ ನೀವೇನ್ ಮೂರ್ ನಾಲ್ಕು ಚೀಲ ಹಾಕತ್ತಿರಲ್ಲ, ಒಂದ್ ಚೀಲ ನಿಮ್ ಒಂದ್ ಎಕರೆ ಫಲ ಮುಗಿತದ.
ಮತ್ತೊಂದು ಸರ್, ನೀವು ಹೇಳ್ತೀವಿ ಯೋಗ್ಯ ಐತೆ, ಪರಿಚಯ ಇಲ್ಲ, ಪರಿಚಯ ಮಾಡ್ಕೊಂಡಿಲ್ಲ ನಾವು ಅಂತ ರೈತರು.
ನಮ್ ಕಡೆ ತಪ್ಪಾಗೈತಿ, ನೀವು ನಮ್ ಕಡೆ ಬರೋದ್ ಗೊತ್ತ, ನಮ್ ಕಡೆ ತಪ್ಪಾಗೈತಿ ಒಪ್ಕೊಂಡು ಈ ಹಿಂದ್ಗಡೆ ಇದ್ದಂತ ನಮ್ಮ ವ್ಯವಸ್ಥೆ ತಪ್ಪೈತಿ ತಪ್ಪೈತಿ.
ಹಾ, ಇದು ಯಾರು ಏನ್ ಯಾರು ಮನವರಿಕೆ ಯಾರು ಮಾಡೋಕ್ ಕೊಡ್ಬೇಕ್ರಿ? ಹಾ ಹಾ, ವ್ಯವಸ್ಥೆ ತಪ್ಪೈತೆ ನಮಗ. ನಾವಂತಿ ಇಲ್ಲೇ ಇರೋರ, ಇಲ್ಲೇ ಬೆಳೆಯವ್ರ.
ಮತ್ ಇನ್ನೊಂದು ನಿಮ್ಮ ಕಣ್ಣು ತಪ್ಪು, ನಿಮ್ಮ ಕಣ್ಣು ತಪ್ಪೈತಿ, ಅದನ್ನು ಹೇಳ್ತೀನಿ ನಾನು. ಯಾಕಂದ್ರ ನೀವು ನಾವ್ ಎಲ್ಲಾರು ಕೂಡಿಸ್ಬೇಕಂದ್ರೆ ನೀವು ಬರಂಗಿಲ್ಲ. ನೀವೇ ವಿಚಾರ ಮಾಡ್ರಿ, ಊರಾಗಿರುವಂತ ರೈತರು ಎಷ್ಟು, ಇಲ್ಲಿ ಕೂಡಿದ್ರೆ ಎಷ್ಟು, ಪ್ರಶ್ನೆ ಮಾಡ್ಕೊಳ್ರಿ. ಸರ್, ಇಲ್ಲಿವರೆಗೆ ಇಪ್ಪತ್ತೆರಡು ಸಾವಿರ ಮಕ್ಕಳ ಜೊತೆ ಇಂಟ್ರಾಕ್ಷನ್ ಮಾಡಿದ್ದೀನಿ, ಸಂವಾದ ಮಾಡಿದ್ದೀನಿ. ನಮ್ಮ ಡಿವಿಷನ್ ಇರುವಂತ ಎಲ್ಲಾ ಸ್ಕೂಲ್ಗಳಿಗೆ ಬಂದು. ಯಾಕೆ ಗೊತ್ತಾ, ಮೊಳಕೆಯಲ್ಲೇ ಏನಾದ್ರೂ ಬಳತ ತರ್ಬೋದು.
ಕರೆಕ್ಟ್ ಇದೆ.
ಹ್ಮ್ ನೀವೆಲ್ಲಾರು ಹಿರಿಯರು ಏನ್ ಮಾಡತ್ತೀರಿ, ನಮ್ಮ ಮಕ್ಕಳು ನೌಕರಿ ನೀಡಬೇಕು, ಚಾಕ್ರಿನ ಮಾಡ್ಬೇಕು. ನೀವು ಲ್ಯಾಂಡ್ ಲಾರ್ಡ್ ಇದೀರಿ, ಜಮೀನ್ದಾರ ಇದೀರಿ ಅಂದ್ರೂ ನಿಮಗ ನೌಕರಿನೇ ಬೇಕಾಗಿದಾವ. ಯಾಕಂದ್ರೆ ನಿಮ್ ಡಿಗ್ನಿಟಿ, ಹೆಣ್ಣು ಕೊಡ್ಬೇಕಾರ ಡಿಗ್ನಿಟಿ, ನೌಕರಿ ಅದ ನನ್ನ ಹಳೆಯ. ನಿಮ್ಮ ಮಗ ಏನ್ ಮಾಡ್ದ ಗೊತ್ತಿಲ್ಲ, ನನ್ನ ಹಳೆಯ ಮಾತ್ರ ನೌಕರಿ ಇರ್ಬೇಕು. ಹೊಲ ಎಷ್ಟೈತಿ? ಐದರಿಂದ ಹತ್ತು ಎಕರೆ, ಇಪ್ಪತ್ತು ಇಪ್ಪತ್ತೈದು ಎಕರೆ ಭೂಮಿಗಳದಾವೆಲ್ಲ. ಇಲ್ಲ, ಎರಡು ಎಕರೆ ತಿಳ್ಕೊಂಡು ನೀವು ಹೋಗಿ ಮತ್ತೊಂದು ಚಾಕ್ರಿ ಮಾಡಕ್ ನಿಲ್ಬೇಕು. ಮಕ್ಕಳಿಗೆ ಅರ್ಥ ಕಿತ್ತದ ಇಲ್ಲ. ನಿಮ್ಮನ್ನ ಬ್ಲೇಮ್ ಮಾಡತ್ತೀವಂತಲ್ಲ, ನಿಮ್ಮ ಮೈಂಡ್ಸೆಟ್ ಹಂಗಾಗಿದಾವ.
ನಿಜ ಪರಿಸ್ಥಿತಿನೂ ಅದ ಐತಿ.
ನೀವು ವಿಚಾರ ಮಾಡ್ರಿ, ನೀವು ಕಂಬಾಲಿ ಕೊಡೋದು ಕೊಡ್ತೀರಿ, ಹಾ ಬಡಿಗೆರ್ ಕೊಡೋದು ಕೊಡ್ತೀರ?
ಒಬ್ರಿಗೊಬ್ರು ಅಂದ್ರೆ ಬಡಿಗೆರ ಲಿಂಗಾಯತ ಕೊಡಂಗಿಲ್ಲ, ಈ ರೀತಿ ವ್ಯವಸ್ಥೆ ಐತಿ. ಆದ್ರ ಕಸುಬು ಆಧಾರಿತನ ಬಂದೈತಿ ಜಾತಿಗಳೆಲ್ಲ ತಿಳಿದಾರ. ಕಸುಬು ಆಧಾರಿತನ ಜಾತಿ ಬಂದವ. ಏನ್ ಯಾವ ವ್ಯಕ್ತಿ ಕಬ್ಬಿನ ಹಿಡ್ದವ ಕಂಬಾರ ಅದ, ಕಟ್ಟಿಗೆ ಹಿಡ್ದವ ಬಡಿಗೆ ಅದ, ಹೌದಾ? ಮಣ್ಣು ಹಿಡ್ದವ
ರೈತ
ಅಲ್ಲ, ಮಣ್ಣ ಹಿಡ್ದವ ಕುಂಬಾರ ಅದ,
ಕುಂಬಾರ.
ಮಣ್ಣಿನೊಳಗ ಜೀವನ ಮಾಡೋ ರೈತ. ನಮ್ ದಕ್ಷಿಣ ಕನ್ನಡದ ಒಕ್ಕಲಿಗರು ಅಂತೀವಿ, ನಮ್ ಕಡೆ ರೈತರು ಅಂತೀವಿ, ಹೌದಾ?
ಒಂದು
ನಾವೆಲ್ಲರೂ ಒಂದೇ ಇದೀವಿ. ಆದ್ರೂ ಕೂಡ ನಾವ್ಯಾಕೆ ಕೊಡಂಗಿಲ್ಲ? ಈಗ ಮಾತ್ರ ನೌಕರಿ ಅನ್ನೋದು ವ್ಯವಸ್ಥೆ ಕೊಡ್ತಾ ಇದೀವಿ. ಈ ವ್ಯವಸ್ಥೆ ಮಾತ್ರ, ಜಾತಿ ಅಲ್ಲ. ನನ್ನ ಪ್ರಕಾರ ಇದು ಜಾತಿನ ಅಲ್ಲ, ವ್ಯವಸ್ಥೆ ಒಳಗ ಎಲ್ಲರೂ ಬೇಕು. ಕಂಬಾರ ಬೇಕು, ಕುಂಬಾರ ಬೇಕು, ಬಡಿಗ್ಯಾನು ಬೇಕು, ಪತ್ತಾರು ಬೇಕು, ಪ್ರತಿಯೊಂದು ವ್ಯವಸ್ಥೆ ಬೇಕು. ಅದೇ ರೀತಿ ರೈತ ಕೂಡ ಇದಕ್ಕೆಲ್ಲ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂದ್ರೆ ಕೇಂದ್ರ ಬಿಂದು ಇದು. ಇದೇ ಹೇಳಿದ್ರಲ್ಲ ಸರ್, ಹುತಾತ್ಮರ ದಿನಾಚರಣೆ ಅಂಗವಾಗಿ ಭಾಷಣ ಮಾಡಿದ್ವಿ, ಹೋದ್ವಿ. ನಾಳೆ ಇಂಪ್ಲಿಮೆಂಟೇಷನ್ ಇಲ್ಲ ಆಗುತ್ತೆ. ನಾವು ಅಧಿಕಾರಿಯಾಗಿ ಬಂದಿಲ್ಲ, ಒಬ್ಬ ವ್ಯಕ್ತಿಯಾಗಿ ಬಂದಿದ್ದೀವಿ ಇವತ್ತಿಲ್ಲಿ. ನಿಮ್ಮಲ್ಲಿ ಹೊಂದಾಣಿಕೆ, ಈ ನಿಮ್ಮಲ್ಲಿ ಹೊಂದಾಣಿಕೆ ಇದ್ದಿರೋದ್ರ ಇವು ಹುತಾತ್ಮರು ಆಗ್ತಿರ್ಲಿಲ್ಲ. ಇದು ಸಮಸ್ಯೆನ ಸೃಷ್ಟಿಯಾಗಿರೋದು ರೈತಾಪಿ ವರ್ಗದಲ್ಲಿ ಏನಾಗೈತೆ ಅಂದ್ರೆ ಒಗ್ಗಟ್ಟಿಲ್ಲ. ಒಬ್ರ ಈ ಕಡೆ ಹೋದ್ರೆ ಒಬ್ರು ಈ ಕಡೆ ಹೋಗ್ತೀರಿ, ಇಲ್ಲೆಲ್ಲ ಕೂಡಿದಿರಿ. ಈಗಿನ ಮಾತು ಬೇರೆ, ನಂತರದ ಸಮಸ್ಯೆಗಳೇ ಬೇರೆ. ನಿಮ್ಗೆ ಸರ್ ಭಾಷಣ ಮಾಡಕ್ ಹೇಳಿದ್ರೆ ಯಾರು ಹೇಳಿದ್ರು? ಅವ್ರು ಹೇಳಿದ್ರು ಭಾಷೆನ ಜೀವನ ಆಗೋದು ಬೇಡ. ನನ್ನ ಪ್ರಕಾರ ನನ್ನ ವ್ಯವಸ್ಥೆ ಏನಂತೆ ಅದು ಪ್ರತಿಯೊಬ್ಬ ರೈತರಿಗೆ ಮುಟ್ಟಬೇಕು. ಇಲ್ಲ ನೀವು ಬೇಡ ಅಂದ್ರಲ್ಲ, ನೋಟ್ ಮಾಡ್ಕೋತೀವಿ. ಏನಪ್ಪ ಕಾರಣ ಕೇಳು, ರೊಕ್ಕ ನೂರು ರೂಪಾಯಿ ಹುಟ್ಟಾನಿಲ್ಲೋ ವರ್ಷಕ್ಕ, ಅಥವಾ ನನಗೆ ಬಂದು ನನ್ನ ಜೊತೆ ಮಾತಾಡೋಕೆ ಟೈಮ್ ಇಲ್ಲ, ನಿಮ್ಗೆ ಇಲ್ಲೇನು ಕೆಲಸ ಇಲ್ಲಲ್ಲ, ನೋಂದಣಿ ಮಾಡ್ಕೊಂಡ್ರೆ ಅಂದ್ರೆ ನಮ್ಮ ಕೆಲಸ ಪ್ರಾರಂಭ ಆಯ್ತು. ಇಲ್ಲಿ ಯಾರಿಗೂ ರೈತರಿಗೆ ಮಣ್ಣು ತಗೊಂಡ್ ಬರ್ರಿ, ಅಲ್ಲಿಗೆ ಬರ್ಬೇಕು ಇಲ್ಲಿಗೆ ಬರ್ಬೇಕು ಏನಿಲ್ಲ. ನಿಮ್ಮ ಇದು ವರದಿ ಬರ್ದಿದ್ರೆ ನಮ್ಗೆ ಕೇಳ್ಬೇಕು. ನಮ್ಮ ಹೆಲ್ಪ್ಲೈನ್ ಸೆಂಟ್ರಲ್ ಗೌರ್ಮೆಂಟ್, ನಾವೇನು ಓಡುವಾಗ ಸಾಧ್ಯ ಇಲ್ಲ. ನಮ್ಮ ಡೇಟಾನು ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ದಾಗೆಲ್ಲ ಐತಿ. ನಾವೇನು ಪ್ರೈವೇಟ್ದವರಲ್ಲ. ನೀವು ಮಾಡ್ಕೋರಿ ನಾವು ಒತ್ತಾಯ ಮಾಡ್ಕೊ ಬಂದಿಲ್ಲ, ಮಾಡ್ಕೋದಿದ್ರೆ ಏನಾಗ್ತದೆ ಅನ್ನೋ ಅರ್ಥ ಹೇಳ್ತಾ ಇದ್ದೀನಿ.
ಇಲ್ಲಿ ಮಾಡ್ಕೊಳ್ಳಿಕ್ಕೆ ನಮಗೆ ಲಾಸ್ ಐತಿ, ಭಯಂಕರ ಲಾಸ್ ಐತಿ.
ರೈತರ ಲಾಸ್ ಅಂದ್ರೆ ಹೆಂಗಾಗ್ತೈತೆ ಅಂದ್ರೆ ಸರ್, ಈಗ ಮಣ್ಣು ಪರೀಕ್ಷೆ ಆದ ನಂತರ ನೀವು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಗೊಬ್ಬರ ಹಾಕಿದ್ರೆ ಒಂದು ವರ್ಷಕ್ಕೆ ಒಂದು ಎಕರೆ ಕವರ್ ಆಗ್ತದೆ, ಅಂದ್ರೆ ಮುಕ್ತಾಯ ಆಗ್ತದೆ. ನೀವೇನಾದ್ರೂ ಈಗಿನ ಖರ್ಚು ವಿಚಾರ ಮಾಡಿ, ನೀವು ಎಷ್ಟೆಷ್ಟು ಮಾಡಿದ್ರೆ ನಿಮ್ಗೆ ಗೊತ್ತು. ನನ್ನ ಪ್ರಕಾರ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಪ್ರತಿಯೊಬ್ಬ ರೈತ ರಾಸಾಯನಿಕ ಗೊಬ್ಬರ ಖರ್ಚು ಮಾಡ್ತಾರೆ. ಸತ್ಯತೆ ಸುಳ್ಳು ಗೊತ್ತಿಲ್ಲ, ಸತ್ಯತೆ ಇಲ್ರಿ. ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಖರ್ಚಾಗ್ತಾ ಇದೆ ಪ್ರತಿ ವರ್ಷ ನಿಮಗೆ ಕಬ್ಬಿಗೆ.
ಒಮ್ಮೆ ಇಲ್ಲ ಈ ವರ್ಷದ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಎಷ್ಟು ಚೀಲ ತನ್ನಿ, ಎಷ್ಟು ಖರ್ಚು ಮಾಡತ್ತೇನೋ, ಎಲ್ಲಿ ಹೊಂಟೈತಿದ. ಇಲ್ಲ ಸುಳ್ಳಿದ್ರೆ ನನಗೆ ಕೇಳ್ರಿ.
ಇಲ್ರಿ, ಹದಿನಾಲ್ಕು ಅದು ಡಬಲ್ ಐತಿ, ಖರ್ಚು ಡಬಲ್ ಐತಿ.
ಇದು ರಾಸಾಯನಿಕ ಮಾತ್ರ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆರಡು ಹೇಳ್ತೀನಿ. ಸಾವಯವ ಗೊಬ್ಬರ ರೈತರ ಏನು ಡಿಸ್ಕಷನ್ ಮಾಡೋರು ಹೇಳಿ. ಇನ್ನು ಸಾವಯವ ಗೊಬ್ಬರ ಪ್ರತಿ ಎಕರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸಾವಯವ ಗೊಬ್ಬರ ಬೇಕು.
ಹ್ಞೂ ಸರಿ.
ಒಂದು ಟ್ರಾಲಿ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಆಗೈತೆ ಒಂದು ಗಾಡಿ, ಎತ್ತಿನ ಗಾಡಿ.
ಅಲ್ಲಿ ಹೋಗು.
ಹೌದಾ? ಹತ್ತು ಹತ್ತು ಗಾಡಿ ಬೇಕು.
ಹ್ಞೂ
ಹತ್ತು ಗಾಡಿ ಹಾಕ್ತೀರಿ.
ಹ್ಞೂ ಹ್ಞೂ
ಹತ್ತು ಗಾಡಿ ಅಂದ್ರೆ ಮೂರ್ ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಆಯ್ತು. ಅಥವಾ ಎರಡೂವರೆ ಸಾವಿರ ರೂಪಾಯಿ ಹಿಡಿದ್ರು
ಹೇಳ
ಇಪ್ಪತ್ತೈದು ಸಾವಿರ.
ಹಚ್ಚಿ ಬಿಡು.
ಇಪ್ಪತ್ತೈದು ಸಾವಿರ ರೂಪಾಯಿ. ಟ್ರಾನ್ಸ್ಪೋರ್ಟ್ ಖರ್ಚು ಯಾರು ಕೊಡೋರು? ಇದು ಮೂವತ್ತು ಸಾವಿರ ಪ್ಲಸ್ ಇದು ಹದಿನಾಲ್ಕು ಸಾವಿರ ಎಷ್ಟಾಯ್ತು?
ಅಲ್ಲಿ ಹೋಗ, ಅಲ್ಲಿ ಕೊಂಡ್ರು, ಅಲ್ಲಿ ಕೊಂಡ್ರು ಹೋಗು.
ನಲ್ವತ್ನಾಲ್ಕು ಸಾವಿರ ಆಯ್ತು. ಇನ್ನು ಜೈವಿಕ ಗೊಬ್ಬರ ಅಂತೂ ಯಾರು ಬಳಕೆ ಮಾಡಿಲ್ಲ, ಅದೊಂದು ಐದಾರು ಸಾವಿರ ರೂಪಾಯಿ ಆಯ್ತು.
ತೋಲೋ ಕುರ್ಚಿ ತೋಲೋ.
ಐವತ್ತು ಸಾವಿರ ರೂಪಾಯಿ ಆಯ್ತು. ಒಂದ್ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ, ಮಾಡ್ತೀವಿ. ಆದ್ರೆ ನೀವು ಸಾವಯವ ಗೊಬ್ಬರ ಹೆಂಗ್ ಮಾಡ್ತೀರಿ ಅಂದ್ರೆ ನಿಮ್ಮಲ್ಲಿನ ಉತ್ಪಾದನೆ ಆಗೋದು ಹಾಳು ಮಾಡ್ಕೊಳಂಗಿಲ್ಲ. ರೌಂದಿ ಎಲ್ಲ ಏನ್ ಮಾಡ್ತೀರಿ?
ಕೊಡ್ತೇವ್ರಿ.
ಮತ್ತ್ ನಿಮ್ ಮನೆಗೆ ಬೆಂಕಿ ಹಚ್ಬಿಡ್ರಲ್ಲ,
ಹಂಗಾಗಿದ್ದಾವ ಬೀಳಂತ ಹಂಗಾಗಿದ್ದಾವ.
ಬ್ಯಾರೆ ಸುತ್ತ ಬಂದ್ರೆ ಬರಲಿ, ಮನೆಗೆ ಬೆಂಕಿ ಹಚ್ಬಿಡ್ರಿ, ಮತ್ ಮನ್ಯಾಗ ಇರ್ಲಿಲ್ಲ ಸಾಧ್ಯತೆ ಅದ್ರ ಜಳಕ್ ಓಡಿ ಬರ್ತೀರಿ ಹೊರಗೆ. ಅದೇ ರೀತಿ ನೀವು ಮಣ್ಣಿನ ಮ್ಯಾಲ ಬೆಂಕಿ ಹಚ್ಚಿದಾಗ ಆ ಮಣ್ಣಿನ ಮನೆಯಾಗಿರುವಂತ ಜೀವಾಣುಗಳ ಗತಿ ಅಲ್ಲ
ಆಯ್ತು.
ಸಾಯುಲ್ರಿ, ಅಂಡರ್ಗ್ರೌಂಡ್ ಹೋಗಿದಾವು. ನಿಮಗ್ ಹದಿನಾಲ್ಕು ಇಂಚ್ ಹಾರ್ಟಿಕಲ್ಚರ್ ಸಂಬಂಧಪಟ್ಟಂತೆ, ಒಂಬತ್ತರಿಂದ ಹಂತ್ ಹತ್ತು ಇಂಚ್ ನಿಮ್ಮ ಅಗ್ರಿಕಲ್ಚರ್ ಸಂಬಂಧಪಟ್ಟಂತೆ, ಕೃಷಿ ಮತ್ತು ತೋಟಗಾರಿಕೆ ಹದಿನಾಲ್ಕು ಇಂಚ್ ಮಣ್ಣಿ ಅಷ್ಟಗ ನಿಮ್ ಬೇರೆ ಇಳಿತಾವ. ಅಗ್ರಿಕಲ್ಚರ್ಗೂ ಒಂಬತ್ತರಿಂದ ಹತ್ತು ಇಂಚ್ ಅಷ್ಟೇ ಇಳಿತಾವ. ಅಷ್ಟು ಏನೇನು ಬಿಟ್ಟು ಹೋಗಿದಾವ ಅವು. ನೀವು ಎಷ್ಟು ಭೂಮಿಯನ್ನ ಸಮತೋಷ್ಣವಾಗಿ ಇಡ್ತೀರಿ ಅಷ್ಟು ಅದು ಇರಾಕ್ ಸಾಧ್ಯತೆ. ನಿಮ್ಮ ಮನ್ಯಾಗ ಕಾವ ಹಾಕಿದ್ರೆ ಯಾರು ಇರ್ತೀರಿ? ಹೊರಗೆ ಬರ್ತೀರಿ, ನೀವು ಕಾವ ಹಾಕೋದು. ಹೌದಲ್ಲ? ಮತ್ತೆ ಹೊಲದ ಬೆಂಕಿ ಹಚ್ಚಿ ಬಿತ್ತ ಮತ್ತ ಒಬ್ಬೊಬ್ರು ಶೇರ್ಸಿ ಒಬ್ಬೊಬ್ರು ನಿಂತಿರ್ತಾರ, ಈ ಕಡೆ ಒಗ್ಯೋದು ಮತ್ತೆ ಇಲ್ಲಿ ಮ್ಯಾಲ ಹತ್ತೋದು. ರೈತರಲ್ಲಿ ಬದಲಾವಣೆ ಬಂದ್ರೆ ರಾಷ್ಟ್ರದ ಬದಲಾವಣೆ ಬರ್ತೈತಿ. ನೀವೇನ್ ಮಾಡತ್ತೀರಿ ಅಂದ್ರ ನೀವ ತಪ್ಪಿದಿರಿ, ನಂತರ ಮತ್ತೆ ಸರ್ಕಾರವನ್ನು ದೂಷಿಸ್ತೀರಿ. ನಾ ಇವತ್ತು ನಿಮ್ನೆಲ್ಲಾರು ದೂಷಿಸಕ್ ಬಂದಿಲ್ಲ, ನೀವ್ ಎಲ್ಲಿ ತಪ್ಪಾದ್ರಿ ಅಂತ ಹೇಳ್ತೀನಿ. ಸರ್ಕಾರ ನಿಮಗೆ ಎಂ ಎಸ್ ಪಿ ಯಾಕೆ ಫಿಕ್ಸ್ ಮಾಡ್ತಾ ಇಲ್ಲ? ಎಂ ಎಸ್ ಪಿ ಯಾಕೆ ಜಾಸ್ತಿ ಆಗಂಗಿಲ್ಲ? ನಿಮ್ಗೆ ರೇಟ್ ಯಾಕೆ ಜಾಸ್ತಿ ಸಿಗಂಗಿಲ್ಲ? ನೀವು ಸೋಯಾಬೀನ್ ಬೆಳೆದ್ರೆ ಸೋಯಾಬೀನ್ ಬೆಳೆಯೋರು ಅಕ್ರಾಸ್ ಡಿವಿಷನ್ ಅಲ್ಲ, ಹೌದಾ?
ಒಂದ್ ಕಬ್ಬ ಹಚ್ಚಿದ್ರೆ ಕಬ್ಬ ಹಚ್ಚ ಎಲ್ಲಾರು ಅದನ್ನ ಬಾಜುಕ್ ಮಾಡಿದ್ರೆ ನಾನು ಮಾಡ್ತೀನಿ. ಹೌದು, ಈ ದೇಶಕ್ಕೆ ಏನೇನ್ ಬೇಕು ಅದು ಆರ ಎರಡು ಲಕ್ಷ ಐವತ್ತ ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳ ದೇಶದಲ್ಲಿ ಈ ಹೆಚ್ಚಿಗೆ ಇರೋದಾಗಿರ್ಬೇಕು. ಎರಡು ಲಕ್ಷ ಐವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ ಇದಾವೆ ನಿಮ್ಮಂತ ಗ್ರಾಮ ಪಂಚಾಯತ್ ಜಿ ಪಿಗಳು. ಹೌದಾ? ಗ್ರಾಮ ಪಂಚಾಯತಿ ವ್ಯವಸ್ಥೆ ಒಳಗ ಎರಡರಿಂದ ಮೂರು ಹಳ್ಳಿ ಬಂದಿರ್ತಾವ ಅಥವಾ ಒಂದ್ ಹಳ್ಳಿ ಇರ್ತದೆ. ನಿಮ್ಮ ಭೂಮಿ ವ್ಯಾಪ್ತಿ ಹೆಂಗಿರ್ತದ ಅದ್ರ ತಕ್ಕಂತೆ ಇರ್ತೈತಿ, ಜನಸಾಂದ್ರತೆ ಆಧಾರಿತವಾಗಿರ್ಬೇಕು. ನೀವು ಆ ಬೆಳೆಗಳನ್ನ ಇಷ್ಟು ಎಕರೆ ಇಷ್ಟು ಮಾಡೋದು. ನಮ್ಮ ದೇಶಕ್ಕೆ ಏನ್ ಬೇಕು? ಗೊಂಜಾಳ ಬೇಕು, ಶೇಂಗಾ ಬೇಕು, ಕಬ್ಬು ಬೇಕು, ಎಣ್ಣೆ ಕಾಳುಗಳು ಬೇಕು. ನಿಮ್ಮ ದೇಶನೆಲ್ಲ ತರಬೇಡ್ರಿ ನೀವು. ನಿಮ್ಮ ವ್ಯಾಪ್ತಿಯೊಳಗೆ ಏನ್ ಬೆಳಿತೈತಿ ಅದನ್ನ ಒಂದ್ ಸ್ವಲ್ಪ ಡಿವೈಡ್ ಮಾಡ್ಕೊಡ್ರಿ. ನಿಮ್ ನಿಮ್ಮ ರೈತರೆಲ್ಲರೂ ಕೊಡ್ಕೊಂಡು ಇಷ್ಟ ಎಕರೆ ಇಟ್ಟು ಬೆಳೆಯೋಣಪ್ಪ ಅಂತ ರೇಟ್ ಸಿಕ್ಕ ಸಿಗ್ತದೆ. ಉತ್ಪಾದನೆ ಯಾವಾಗ ಜಾಸ್ತಿ ಆಗ್ತೈತಿ ಆಗ ಅದ್ರ ಕಿಮ್ಮತ್ ಕಡಿಮೆ ಆಗ್ತೈತಿ. ಸತ್ಯತೆ ಇಲ್ಲ? ಉತ್ಪಾದನೆ ಜಾಸ್ತಿ ಒಂದ ಪ್ರಾಡಕ್ಟ್ ಆಯ್ತಂದ್ರ ಅದಕ್ಕೆ ಕಿಮ್ಮತ್ ಕಡಿಮೆ ಆಗ್ಬಿಡ್ತೈತಿ. ಏ ಬಿಡಪ್ಪ ಸಿಗ್ತೈತಿ, ಮುಗೀತು. ಅದ ಒಂದು ರೇಂಜ್ದಾಗ ಇತ್ತಂದ್ರ, ಒಂದ್ ವ್ಯವಸ್ಥೆ ಒಳಗ್ ಬಂದ್ರಿ ಅಂದ್ರ ಸರಳ ಅದ್ರದ್ದು ಬೆಲೆ ಸಿಕ್ಕೇ ಸಿಗ್ಬೇಕು. ಸರ್ಕಾರ ಇದ್ರೊಳಗೆ ಏನ್ ಮಾಡಕ್ ಸಾಧ್ಯತೆ ಹೇಳ್ರಿ ನೀವು? ಸರ್ಕಾರ ಕೆಲಸ ಏನೈತಿ? ಮಾರ್ಕೆಟ್ ಕೊಡಿಸೋದಷ್ಟ. ಮಾರ್ಕೆಟ್ದಾಗ ಬಂದು ಕೊಂಡ್ಕೊಳ್ಳೋ ಯಾರ? ನೀವು. ಮತ್ತ ನೀವು ಮುಂಜಾನೆ ಹೋಗಿ ಸೌದಾಕ ಇವ್ರ ಕಡೆ ಕೊಟ್ಟಿರ್ತೇವೆ, ಇವ್ರ ಕಮ್ಯುನಿಟಿ, ನಿಮ್ ಕಮ್ಯುನಿಟಿ ಅಂದ್ರೆ ಜಾಸ್ತಿ ಐತಿ. ಹ್ಮ್ ನಂತರ ಏನಾಗ್ತದೆ ಗೊತ್ತಿಲ್ಲ, ನೀವು ಹತ್ತು ಹತ್ತುವರೆಗೆ ಹೋಗ್ರಿ ಮಾರ್ಕೆಟ್ಗೆ, ನೀವು ನಲ್ವತ್ತು ರೂಪಾಯಿ ಕೊಟ್ಟದ ಮೊದಲು ನಲ್ವತ್ತು ರೂಪಾಯಿ ಆಗಿರ್ತದೆ. ಯಾಕಂದ್ರ ನಡುವಿನ ದಲ್ಲಾಳಿಗಳ್ದು ಎಲ್ಲ ತೆಗಿಬೇಕು ನೀವು, ಇವ್ರು ತಕೋಬೇಕು, ದಲ್ಲಾಳಿಗಳು ತೆಗಿಬೇಕು. ನಿಮ್ಮ ಪ್ರಾಡಕ್ಟ್ ನೆಕ್ಸ್ಟ್ ನಿಮ್ಗೆ ಸಿಗೋದು ಕಷ್ಟ. ಈ ರೀತಿಯಾಗಿ ರೈತ ರೈತ ಸಫರ್ ಆಗೋದು. ನಿಮ್ಮ ಮನಿ ಮಠ ಎಲ್ಲ ತೊಳೆದು ಮಾಡಿ ಹೋಗಿ ಮಾರ್ಕೆಟ್ದಾಗ ಇಡ್ತೀವಿ. ನಂತರ ಮಾರ್ಕೆಟ್ ತರ್ಬೇಕಾದ್ರೆ ನಿಮ್ಗೆ ಆಗ್ತಾ ಇಲ್ಲ. ಇದೆಲ್ಲ ಅಧಿಕಾರಿಯಾಗಿ ಮಾತಾಡಕ್ ಬರಂಗಿಲ್ಲ, ವ್ಯಕ್ತಿಗತವಾಗಿ ಮಾತಾಡೋದು. ವಿಷಯ ಈ ರೀತಿ ಐತಿ. ನೀವೇ ಇದನ್ನೆಲ್ಲ ಹದಗೆಡಿಸ್ತೀರಿ, ನಂತರ ಸರ್ಕಾರ ಮಾಡ್ಲಿಲ್ಲ, ಸರ್ಕಾರ ಮಾಡ್ಲಿಲ್ಲ. ಅವ್ರು ಹೆಂಗದಾರ ಅಂದ್ರ ಪಾಲಿಸಿ ಮೇಕರ್ಸ ಯಾವ ಕಡೆ ಓಡ್ ಬೀಳ್ತಾವ ಆ ಕಡೆ ಓಡಾಡ್ತಾರ. ಯಾರು ಬ್ಲೇಮ್ ಮಾಡೋದು ಪ್ರಶ್ನೆ ಅಲ್ಲ, ಇದು ವಿಷಯ ಐತಿ ನೋಡ್ರಿ. ಈಗ ನನಗೆ ನನಗೆ ನೀವು ಸಿಗುತ್ತೇರ ನನ್ನ ನಾ ಏನ ಜಳಕ ಮಾಡಿರ್ಕಿಲ್ಲ. ಇವ್ರು ಫೋನ್ ಮಾಡಿದಾಗ ನಾ ಜಸ್ಟ್ ಇವ್ರದ್ದು ಮೆಸೇಜ್ ಬಂತ ನನ್ನ ಗ್ರೂಪ್ನಾಗ ಓಪನ್ ಮಾಡ್ಬೇಕಲ್ಲೇ ಇವ್ರ ಪರಿಚಯ. ಇವ್ರ ಗ್ರೂಪ್ನಾಗ ಇದಾರೋದು ಗೊತ್ತಿರ್ಲಿಲ್ಲ ನಮ್ಗೆ, ರಿಯಲ್ ಹೇಳ್ಬೇಕಂದ್ರೆ. ಜಸ್ಟ್ ನಾವೆಲ್ಲರದು ಹಳ್ಳಿ ಹಳ್ಳ್ಯಾಗ ರೈತರು ಏನ್ ಮಾಡಿದ್ವಿ, ಹಾ ಇವ್ರೆಲ್ಲ ಹಾಕಿಪ್ಪ ಅವ್ರು ಮಾಡಿಲ್ಲ.
ವಿಶೇಷ ನಾ ಮೆಸೇಜ್ ಹಾಕಂಗಿಲ್ರಿ, ಹಾಕಂಗಿಲ್ಲ.
ಇವತ್ತ ಮಾಡಿದಾರ ಅವ್ರ ಅದ್ ನೋಡಿದ್ರೆ ಕರೆ ಮಾಡಿದ್ರು. ಯಾಕೆ ಬಂದೆ ಅಂದ್ರೆ ನೀವು ಇದೇ ಅನ್ನೋದೊಂದು ಆಕರ್ಷಣೆಗೆ ಬಂದೆ ನಾವು. ಯಾರಿಗೆ ಬೇಜಾರಾಯ್ತು ಅಥವಾ ಎಷ್ಟು ಮಂದಿಗೆ ಬೇಕಾಗಿತ್ತು ನಂಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಮಾಹಿತಿ ಇಲ್ಲಲ್ಲ, ನಮ್ಗೆ ಮಾಹಿತಿ ತಿಳ್ಕೊಳಕ್ಕೆ ನಮ್ಗೆ ಸಮಸ್ಯೆ ಬಂತು.
ಮಾಹಿತಿ ನಿಮಗೆ
ಮತ್ತ್ ಅವ್ ಹಂಗಿದ್ರೆ ಬರಬಾರ್ದು ಹೇಳ್ತೀನಿಲ್ಲ, ಬರಾಕ್ ಹೋಗ್ಬಾರ್ದು ಹೇಳ್ತೀನಿ.
ಇಲ್ಲ, ಅವ್ರು ಬರ್ರಿ ಅಂತ ಹೇಳಿದ್ರು, ಗಾಡಿ ಕೊಡ ಕಳ್ಸಿರಿ, ನಮ್ ಗಾಡಿ ಕೈ ಕೊಡ್ಸಿ ಬಂದ. ಅದಕ್ಕಾಗಿ ಇಲ್ಲಿ ಮಣ್ಣು ಪರೀಕ್ಷೆ ಅನ್ನೋದು ಏನೈತಿ ಅಂದ್ರ, ಮಣ್ಣಿನೊಳಗ ಹನ್ನೆರಡು ಹದಿನಾರು ಪೋಷಕಾಂಶ ಇದಾವೆ ಮುಖ್ಯವಾಗಿ. ಅದರಲ್ಲಿ ಹನ್ನೆರಡು ಪೋಷಕಾಂಶ ಅತ್ಯಂತ ಮುಖ್ಯವಾದವು. ನಿಮ್ಗೆ ಯಾವ್ಯಾವ ಗೊತ್ತಿದಾವ ಯಾರಿಗಾರಿ? ಮಣ್ಣು ಮಣ್ಣಲ್ಲ, ಇದೊಂದು ಜೀವಂತ ವ್ಯಕ್ತಿ ನೋಡಕ್ ಬರ್ತಾ ಇಲ್ಲ, ಜೀವಂತಿಕೆ. ಮದ್ರಾಸ್ ಹೈಕೋರ್ಟ್ ಒಂದು ವರ್ಡಿಕ್ಟ್ ಕೊಟ್ಟೈತ್ರಿ, ತೀರ್ಪು ಕೊಟ್ಟೈತ್ರಿ. ಮಣ್ಣು ಒಂದು ಜೀವಂತ ವ್ಯಕ್ತಿ. ಒಬ್ಬ ಮನುಷ್ಯ ಬಂದಂಗ ಎಷ್ಟ್ ಶಿಕ್ಷೆ ಆಗ್ಬೇಕು ಅಷ್ಟು ಮಣ್ಣಿಗೆ ಹಾನಿ ಮಾಡಿದಾಗ ಆಗ್ಬೇಕು. ಅದರ ಅರ್ಥ. ಹಾಗಂತ ಬಂದು ನೀವು ಬೆಂಕಿ ಜಿದೆ ಅರೆಸ್ಟ್ ಮಾಡಕ್ ಬರಂಗಿಲ್ಲ, ಆ ಮಾತು ಬೇರೆ ಐತಿ. ಆದ್ರ ಅದ್ರ ಪದದ ಅರ್ಥ, ವಾಕ್ಯದ ಅರ್ಥ ಮಾಡ್ಕೊಂಡೆ ಅಂದ್ರ ಹೊಲಕ್ ಬೆಂಕಿ ಹಚ್ಚಬಾರ್ದು. ಹಚ್ಚಬಾರ್ದು ಅಂದ್ರೆ ನಿಮ್ಗ ಇದನ್ನ ಹೆಂಗ್ ನಾಶ ಮಾಡೋದ್ರಿ ಕೇಳ್ಬೋದು. ಒಂದ್ ಕಡೆ ನಿಮ್ ಹೊಲದಿಂದ ಹೊರಗೆ ಹೋತಂದ್ರ ಐವತ್ತೆರಡು ಪೈಸೆ ಖರ್ಚಾಯ್ತು ಅಂದ್ರ ಕಾಸ್ಟ್ ನಿಮ್ಗೆ ಹೆಚ್ಚಿಗೆ ಬರ್ತೈತೆ ಹೊಲಕ್ಕೆ. ಅದ್ರ ಏನ್ ಮಾಡ್ಬೋದು ಗೊತ್ತಾ? ನಿಮ್ಮ ವೇಸ್ಟ್ ಎಲ್ಲ ಬಿದ್ದಿರ್ತೈತಿ, ಸಾಲಿಗೆ ಹಾಕ್ರಿ ಅಥವಾ ಒಂದ್ ಕಡೆ ಕ್ರೋಢೀಕರಿಸ್ರಿ, ಒಂದ್ ಕಡೆ ಶೇಖರಣೆ ಮಾಡಿ. ಅದಕ್ಕೆ ಡಿಕಂಪೋಸರ ಮತ್ತು ನ್ಯೂಟ್ರಿಯೆಂಟ್ಸ್ ಅಂದ್ರೆ ಪೋಷಕಾಂಶಗಳದ್ದು ಒಂದು ಪ್ಯಾಕ್ ಬರ್ತದೆ. ಅದನ್ನ ವರ್ಷಕ್ಕೆ ನಾಲ್ಕು ಬಾರಿ ಸಿಂಪಡಿಸಿದ್ರೆ ಅದು ಹೆಸರು ಹೇಳಿದ ಹೋಗ್ತದೆ. ಈಗ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರ ಇಲ್ಲಿ ಮಾಡುವಂತ ಸಂವಾದ ಬೇರೆನಂದ್ರ ರಾಷ್ಟ್ರೀಯ ಮಟ್ಟದಾಗ ಮಾಡೋದು ಬೇರೆ, ರಾಜ್ಯ ಮಟ್ಟದಾಗ ಮಾಡೋದು ಬೇರೆ. ಇಲ್ಲಿ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಈ ರೀತಿ ಮಾಡತ್ತೀವಿ. ಯಾಕಂದ್ರೆ ನಿಮ್ಮ ಭಾಷೆ ಒಳಗ ಮಾತಾಡೋಣ ನಿಮ್ಗೆ ಅರ್ಥ ಆಗೋದು. ಸುಮ್ ಸುಮ್ಮನೆ ನಾ ಏನೋ ಮಾತಾಡಿ ಏನೋ ಹಾಗೆ ನಿಮ್ಗೆಲ್ಲ ಬೇಡ. ಏನ್ ಮಾಡ್ರಿ, ನಿಮ್ಮ ಹೊಲದಾಗಿಂದ ವೇಸ್ಟ್ ಎಲ್ಲ ನಿರ್ವಹಣೆ ಮಾಡಿ, ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿ. ನಿಮ್ಗೆ ಅದಕ್ಕೆ ಸಹಕಾರ ಮಾಡ್ತೇವೆ. ಆದ್ರೆ ಮಣ್ಣು ಪರೀಕ್ಷೆ ಆಗ್ಬೇಕು. ಮಣ್ಣು ಪರೀಕ್ಷೆ ನೋಂದಣಿ ಸಾರ್ವತ್ರಿಕವಾಗಿ ಪ್ರತಿಯೊಬ್ಬರು ರೈತರು ಆಗ್ಬೇಕು. ಸಾರ್ವತ್ರಿಕ ಚುನಾವಣೆ ಅಂದ್ರೆ ಸಾರ್ವತ್ರಿಕ ಮಣ್ಣು ಪರೀಕ್ಷೆ. ಚುನಾವಣೆ ಹೆಂಗಂದ್ರ ಓಟ್ ಹಾಕಿ ನಡೀತೈತಿ, ಓಟ್ ಹಾಕಿ ನಡೀತೈತಿ, ಒಂದ್ ಐವತ್ತು ಪರ್ಸೆಂಟ್ ಆಯ್ತು, ಅರವತ್ತು ಪರ್ಸೆಂಟ್ ಆಯ್ತು, ಅದು ಡೇಟಾ ಬೇಡ. ಇಲ್ಲಿ ನನ್ನ ಡಿವಿಷನ್ ಸಂಬಂಧಪಟ್ಟಂತೆ ಆಲ್ರೆಡಿ ನಿಮ್ಮ ಜಿ ಪಿ ಒಳಗೆ ಆರ್ಡರ್ ಹಾಕ್ಸಿದೀವಿ, ನಿಮ್ಮ ವಾರ್ಡ್ ವೈಸ್ ಕಾರ್ಯಕ್ರಮ ಬರದೀವಿ. ಪ್ರತಿಯೊಬ್ಬರ ಮಣ್ಣು ಪರೀಕ್ಷೆ ನಿಮ್ಮ ಸ್ವಯಂ ಪ್ರೇರಿತರಾಗಿ ನೋಂದಣಿ ಮಾಡ್ಕೊಳ್ಳಿ. ಇಲ್ಲ ನಾವು ಮಾಡ್ಕೊಳಂಗಿಲ್ಲಂತಂದ್ರೆ ನಾವು ಬರೆದು ಕೊಡು. ಯಾಕಂದ್ರೆ ನನಗೂ ಮ್ಯಾಲ ಪ್ರೆಷರ್ ಇದಾವ, ಯಾಕಂದ್ರೆ ನಾನು ಕೊಡ್ಬೇಕು. ಈ ರೈತ ಯಾಕೆ ಬಿಟ್ಟಿಪ್ಪ ನೀನ ಪರೀಕ್ಷೆ ಮಾಡತ್ತಿ
ಅದು ಒಂದೇ ಸಲ ನೋಂದಣಿ ಮಾಡ್ಕೊಳ್ಳೋದೇನು?
ಮೂರು ವರ್ಷಕ್ಕೊಮ್ಮೆ.
ಮೂರು ವರ್ಷ.
ಹಾ, ಮೂರು ವರ್ಷ ಪ್ರತಿಯೊಬ್ಬ ರೈತರದ್ದು ಮುನ್ನೂರು ರೂಪಾಯಿ ಪಟ್ಟಿ ನೋಂದಣಿ ಮಾಡ್ಕೋಬೇಕು. ಮೂರು ವರ್ಷ ಈಗ ಮೂರು ವರ್ಷ ಕೊಟ್ಟಿದ್ದಾರೆ. ಇನ್ನು ಮೂರು ವರ್ಷ ಅಂತ ಮುನ್ನೂರು ರೂಪಾಯಿ ಇರ್ತೈತಿಯೋ ಅಥವಾ ಅದ್ರ ಮತ್ತೆ ಕಡಿಮೆ ಆಗ್ತೈತೋ ಅಥವಾ ಹೆಚ್ಚಾಗ್ತೈತೋ ನನಗೆ ಗೊತ್ತಿಲ್ಲ.
ಈಗ ಅದ ಮಣ್ಣು ಪರೀಕ್ಷೆ ನೀವು ನಮ್ಗೆ ಇದ ಮಾಡ್ತಿರಲ್ಲ, ಪ್ರತಿ ವರ್ಷ ಮಣ್ಣು ಪರೀಕ್ಷೆ ಮಾಡ್ತೀರೋ ಅಥವಾ ಮೂರು ವರ್ಷಕ್ಕೊಮ್ಮೆ ಮಾಡ್ತಿರೋ?
ಪ್ರತಿ ವರ್ಷ ನೀವು ದಿನ ಬರ್ರಿ, ಅಭ್ಯಂತರ ಇಲ್ಲ.
ಆ ಮಣ್ಣು ಪರೀಕ್ಷೆ ಮಾಡ್ಬೇಕಾದ್ರೆ ಹಂತ ಹೆಂಗೈತಿ?
ಯಾವ
ಅದ್ ಮಣ್ಣಿನ ಹೆಂಗ್ ಹೆಂಗ್ ತಗೋತೀರಿ ನೀವು, ಏನ್ ಮಾಡ್ತೀರಿ?
ಆ ವಿಷಯ ನಿಮಗೆ ಟ್ರೈನಿಂಗ್ ಕೊಟ್ರೆ ಭಾಳ ಬೆಟರ್ ಅನಿಸ್ತೈತಿ.
ಹಾ,
ಮಣ್ಣು ಪರೀಕ್ಷೆ ಏನಕ್ಕೆ ಮಾಡೋದು? ಮಣ್ಣು ಪರೀಕ್ಷೆ ಏನ್ ಮಾಡೋದು?
ಅಲ್ಲಲ್ಲ ಅಲ್ಲ, ಅದ ಮಣ್ಣು ಪರೀಕ್ಷೆ
ಅದೇ ವಿಷಯ ಹೇಳ್ತಿದ್ದೆ ನಾನು. ಮಣ್ಣಿನೊಳಗ ಹನ್ನೆರಡು ಪ್ಯಾರಾಮೀಟರ್ ಆಗಿ ಪೋಷಕಾಂಶಗಳು, ಅದರ ಅಧ್ಯಯನನ ಮಣ್ಣು ಪರೀಕ್ಷೆ. ಈಗ ನಿಮ್ಗೆ ತೆಗಿಯೋದು ಹೇಳ್ಕೊಟ್ಟಿವಿ ಅಂದ್ರೆ ನೀವು ತೆಗೆದು ಕೊಡೋರಾದ್ರೆ ತೆಗೆದು ಅದನ್ನು ಟ್ರೈನಿಂಗ್ ಕೊಡ್ತೀವಿ ನಿಮ್ಗೆ. ನಿಮ್ಗೆ ಹೊಲಕ್ಕೆ ಬಂದ ಟ್ರೈನಿಂಗ್ ಕೊಡ್ತೀವಿ. ಒಂದ್ ರೀತಿ ನೋಡಿದ್ರೆ ನಿಮ್ಮ ನಾವ ತಕ್ಕೊಳ್ಳೋದ್ರ ಯಾಕೆ ತಕ್ಕೊಂಡ್ ಮಾಡಿದೀವಿ ಅಂದ್ರೆ ನಿಮಗೆ ಟೈಮ್ ಇರಂಗಿಲ್ಲ, ನೀವು ಬಿಜಿ ಪರ್ಸನ್ಸ್, ನಿಮ್ಮೊಳಗ ನಾವು ಹಸ್ತಕ್ಷೇಪ ಮಾಡಬಾರ್ದು ಅಂತ.
ಅಲ್ಲ ಸರ್, ನಾವು ಕೇಳಿದ್ರಿ ವಾತಾವರಣ ಇಂಥ ವಾತಾವರಣ ತೆಗೆ ನಡೆದಿತ್ತು ಏನು ಪೂರಾ ಬ್ಯಾಸಿಗೆ
ಇಲ್ಲ, ಈಗ ನಾ ಹೇಳಿದಿಲ್ಲ, ನವೆಂಬರ್ದಿಂದ ಕಾರ್ಯಕ್ರಮ ಆಯೋಜನೆ ಮಾಡೋದು ಅಂತ ಹೇಳಿದ್ರು. ಅದ ಕಾರಣ ಮಳೆಗಾಲದಾಗ ತೆಗಿಯಕ್ ಬರಲಿಲ್ಲ. November to May thirty one ಅಥವಾ ಜೂನ್ ಲಾ ಫಸ್ಟ್ ಒಂದ್ ಹೊಲದಾಗ ಈ ಪ್ರಶ್ನೆ ಹೆಂಗೈತಂದ್ರ ನನ್ನ ಜ್ಞಾನವನ್ನ ಕೇಳಿದಂಗಾಯ್ತು. ಒಂದ್ ಹೊಲದಾಗ ಚೌಕಾಕಾರ ಹೊಲ ಐತಿ ತಿಳ್ಕೊಡ್ರಿ ಅಥವಾ ಉದ್ದ ಹೊಲ ಐತಿ ತಿಳ್ಕೊಡ್ರಿ, ಬಾಂಧದಿಂದ ಒಳಗಡೆ ಹತ್ತು ಮೀಟರ್ ಒಳಗಡೆ ತಗೋಬೇಕು ಒಂದ್ ಸಣ್ಣ. ಆ ಮೂಲಿಂದ ಒಂದು ಈ ಕಡೆ, ಈ ಮೂಲಿಂದ ಈ ಕಡೆ ಒಂದು, ಈ ಮೂಲಿಂದ ಈ ಕಡೆ, ಈ ಮೂಲಿಂದ ಈ ಕಡೆ ಒಂದು ಸೆಂಟಿಮೀಟರ್. ಅಂದ್ರೆ ನಿಮಗೆ ಹೇಳೋದು ನಮ್ಮ ಪ್ರಕಾರ ಹಂಗೆ ನಾವು ತೆಗಿಯಾಕತ್ತೀವಿ ಅಂದ್ರೆ ಸ್ಯಾಟಲೈಟ್ ಮುಖಾಂತರ ಸ್ಕ್ಯಾನ್ ಮಾಡ್ತೀವಿ. ಇಡೀ ಹೊಲ ಸರ್ವೆ ನಂಬರ್ ಹಿಸ್ಸಾ ಮತ್ತು ಲ್ಯಾಟಿಟ್ಯೂಡ್ ಲ್ಯಾಂಟಿಟ್ಯೂಡ್ ಕೊಟ್ಟು ಸ್ಕ್ಯಾನ್ ಮಾಡ್ತೀವಿ. ಅಂದ್ರೆ ಟೋಟಲ್ ಆಗಿ
ಸರ್ ಏನು ಡೀಪಿಂಗ್ ತಗೋಬೇಕ್ರಿ ಅದು
ಹೇಳಿದ್ರಲ್ಲ ಇದು ಒಂಬತ್ತು ಹತ್ತು ಅಗ್ರಿಕಲ್ಚರ್ ಲ್ಯಾಂಡ್ ಇಂಚದಾಗ ಮತ್ತು ನಿಮ್ಗೆ ಏನಾರ ಹಾರ್ಟಿಕಲ್ಚರ್ ಗಿಡಗಳು ಇಂಥವೇನಾರ ಕಾಯಿಪಲ್ಲೆ ಮಾಡಿದ್ರಂದ್ರೆ ಹನ್ನೆರಡರಿಂದ ಹದಿನೈದು ಅಷ್ಟು ಡೀಪ್
ಅವನ್ನೆಲ್ಲ ಬೇರೆ ಬೇರೆ ಇದ್ದು ಅಂದ್ರೆ ರೀ ಮಡ್ಡಿ ಇದ.
ಇಲ್ಲ ಮಾವ, ನೀ ಯಾವ್ದಾ ನಿನ್ನ ಭೂಮಿ ಇರ್ಲಿ
ಎಲ್ಲ ಈಗ ಒಬ್ಬ ಈಗ ಒಂದು ಮಣ್ಣು ಪರೀಕ್ಷೆಗೆ ಸರ್ಕಾರ ಪ್ರಕಾರ ಇನ್ನೊಂದು ವಿಚಾರ ಹೇಳ್ತೀನಿ ನಿಮ್ಗೆ.
ನಿನ್ ಭೂಮಿಯಾಗ ಹೆಂಗ್ ಹಿಂಗೈತಿ ಹೇಳ್ರಿ ಒಟ್ಟು.
ಸರ್ಕಾರ ಒಂದು ಶಾಂಪಲ್ಗೆ ಮುನ್ನೂರು ರೂಪಾಯಿ ರೈತರಿಗೆ ಚಾರ್ಜ್ ಮಾಡಕ್ ಅವಕಾಶ ಕೊಟ್ಟೈತಿ. ಆದ್ರೆ ನನ್ನ ಡಿವಿಷನ್ದಾಗ ಏನಾಗ್ತೈತೆ, ಅದು ರೈತರಿಗೆ ಮುನ್ನೂರು ರೂಪಾಯಿ ಒಂದು ಸರ್ವೆ ನಂಬರ್ ಕಾಯ್ತು ಸಾಕಲ್ರಿ ಸರ್.
ಈ ಸಾಕು
ಅದು ಒಂದು ಶಾಂಪಲ್ ಯಾಕೆ ಹತ್ತು ಎಕರೆ ತಾವು ಮೂರು ಸಾವಿರ ರೂಪಾಯಿ ಆಗ್ತೈತಿ.
ಹ್ಞೂ.
ಹೌದಾ? ಇದಕ್ಕೆ ಏನ್ ಮಾಡಿದ್ವಿ ನಾವು, ಮೂರು ಸಾವಿರ ರೂಪಾಯಿ ಕೊಡಕ್ಕೆ ಯಾರಿಗೂ ಸಾಧ್ಯ. ಒಬ್ಬ ರೈತಗ ವರ್ಷಕ್ಕೆ ನೂರು ರೂಪಾಯಿ ಮಾತ್ರ ನೋಂದಣಿ. ಅವ್ನು ಎಷ್ಟೇ ಹೊಲ ಇದೆ, ಅಂದ್ರೆ ನೀವು ಬರ್ರಿ, ಎಷ್ಟೇ ಶಾಂಪಲ್ ಆದ್ರೂ ಏನು ಸಮಸ್ಯೆ ಇಲ್ಲ. ಆದ್ರ ಮೂರ್ ಸಾವಿರ ರೂಪಾಯಿ ಖರ್ಚು ಜಾಸ್ತಿ ಆಗ್ತೈತಿ, ರೈತರಿಗೆ ಬಡನ್ ಆಗ್ತೈತಿ. ರೈತರಲ್ಲಿ ಯಾವ ನೌಕರಸ್ಥರು ಸತ್ತೋಗ್ತಾವ ಆಗಂಗಿಲ್ಲ.
ಹೆಚ್ಚಾರ.
ಬರ್ಡನ್ ಆಗುತ್ತೆ, ಯಾಕಂದ್ರೆ ತುಟ್ಟಿ ಆಗ್ತೈತೆ.
ಐದ್ ಎಕರೆ ನೋಡ್ರಿ, ಐದ್ ಎಕರೆ ಐತಂದ್ರು ಕೂಡ ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ ಅದು ಬರ್ಡನ್ ಆಗ್ತೈತಿ. ಮತ್ತ್ ಸರ್ಕಾರ ಏನ್ ಕೊಟ್ಟಂಗ ಐತಿ ಇಲ್ಲಿ? ಈ ಉದ್ದೇಶ ಇಟ್ಕೊಂಡು ಹಾ ಅದಕ್ಕಾಗಿ ಏನ್ ಮಾಡಿದ್ವಿ, ನಾನ್ ಸ್ಪೆಷಲ್ ನನ್ನ ಡಿವಿಷನ್ ಅಂತೂ ಈಗ ಸ್ಪೆಷಲ್ ಒಂದು ನೂರು ರೂಪಾಯಿ ಫೀ ಮಾಡಿದ್ವಿ ವರ್ಷಕ್ಕೆ.
ನಮ್ಮ ಕಸು ಮತ್ತೆ ನಮ್ಮಲ್ಲಿ ಕಸು ಆದಂಗ ಆಗ್ತದ.
ಮಣ್ಣು ಪರೀಕ್ಷೆ ಅಂತ ಉಚಿತವಾಗಿ ಕೊಟ್ಟಿದ್ವಿ.
ಹ್ಮ್
ಇದು ಮಾಡ್ಕೊಳ್ಳಬೇಕು. ಇಂಥ ಅವಕಾಶವನ್ನು ಬಿಟ್ಟು ನಂತರ ಸಾಯಿಲ್ ಹೆಲ್ತ್ ಮಾಡ್ಕೊಡ್ರಿ ಅಂದ್ರೆ ಏನು ಮಾಡಕ್ ಸಾಧ್ಯ?
ನೀವು ನವೆಂಬರ್ದಾಗ ಬರ್ತಾರೆ, ಆಗ ಬರಲ್ಲ. ಮಣ್ಣು ಪರೀಕ್ಷೆ ಆಗ್ತದೆ, ನಿಮ್ ಫ್ರೀನೂ ಆಗಬಾರ್ದು. ನೀವು ಹೋಗ್ಬಿಡ್ರಿ, ಹೋಗ್ಬಿಟ್ರೆ ಹೇಗೆ ಹಿಡ್ಕಾಡೋದು ನಿಮ್ಮ ರೈತರ
ಈಗ ಮಾಡ್ಕೊಳಂಗಿಲ್ರಿ.
ಈಗ ತೋರಂಗಿಲ್ಲ ಅವ್ರ, ಈಗ ಈಗ ತೋರಂಗಿಲ್ಲ ಅವ್ರ.
ಕಡೆ ಇದು?
ನಿಮಗ್ ಮಾಹಿತಿ ಮಾಹಿತಿ ಕೊಡಾಕ್
ನೀವು ಮಾಹಿತಿ ಕೊಡೋದು ಎಷ್ಟೇ ಈಗ.
ಏನ್
ಬಂದದ್ದು ಈ ಕಡೆ ಬರ್ರಿ.
ಈ ಮಾಹಿತಿ
ನಿಮ್ ಪ್ರಶ್ನೆ ಯಾಕೋ ಇಂಟ್ರೆಸ್ಟ್ ಅನ್ಸಾಯ್ತು. ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಕುರ್ಚಿ ತಗೋ,
ಇಲ್ಲಿ ಕೇಳಾಯ್ತವ್ರ ಅಲ್ಲೇ ಮುಂದೆ ಬರ್ರಿ ಸರ್.
ತಗೋ.
ಮಣ್ಣು ಪರೀಕ್ಷೆ ಮಾಡಿದ ಬಳಿಕ ಯಾವ ಲಾಗೋಡ್ ಹಾಕ್ಬೇಕು?
ಅಂತ ಹೇಳ್ರಿ.
ಹೇಳ್ತಾರ
ಹಾ, ಈಗ ಲಾ ಮಣ್ಣು ಪರೀಕ್ಷೆ ಮಾಡ್ಕೊಂಡ್ ಬಂದು ಮತ್ತೆ
ಅದನ್ನ ಅವ್ರ ಗೌರ್ಮೆಂಟ್ ಕಡೆಯಿಂದ ಕೊಡೋರ ನೋಡಿ.
ಹಾ, ಅದು ರಸ್ತೆ
ನಾ ಲಾಗೋಡ್ ಸಹ ಇದನ್ನ ಹೊಡೆದ್ನಂದ್ರೆ ಅದು ಚೇಂಜ್ ಆಗ ಇದು ನಮ್ದು.
ಎಸ್, ಸರಿ.
ಏ ಭೂಮಿ ಅದನ್ನ ಬಿಡಿ ಮೊದಲ ನಾವು ಚಾ ಕುಡ್ದಂಗ ಐತಿ ಅದ.
ಈ ಪ್ರಶ್ನೆ ಬರ್ಬೇಕಾಗಿತ್ತು, ಬಹಳ ಖುಷಿ ಆಯ್ತು.
ಹಾ ಹಾ.
ಈ ಮಣ್ಣು ಪರೀಕ್ಷೆ ಆಧಾರಿತವಾಗಿ ನಾವು ಕಿಟ್ ಕೊಡೋರು ಶಿಫಾರಸು ಅಲ್ಲ.
ಹಾಂ,
ನಿಮ್ ಹೊಲದಾಗ ಏನ್ ನ್ಯೂನತೆ ಐತಿ ಮತ್ತು ಅಥವಾ ಏನ್ ಹೆಚ್ಚಾಗೈತಿ ಅದಕ್ಕ ಪ್ರಮಾಣ ಸರಿನ ನಿಮಗೊಂದು ಕಿಟ್ ಬರ್ತೈತಿ, ಪ್ರತಿಯೊಬ್ಬ ರೈತರಿಗೆ ಬರ್ತದೆ. ಆ ಕಿಟ್ ನಿಮ್ಗೆ ಶಿಫಾರಸು ಮಾಡ್ತೀವಿ.
ಮತ್ತು ಈಗಾಗಲೇ ನಿಮ್ಮ ಕಡೆ ಶಾಂಪಲ್ ಪ್ಯಾಕೆಟ್.
ಹಾಗಲ್ರಿ, ದವಾಖಾನೆ ತೋರ್ಸ್ಕೊಂಡು ಗುಳಿಗೆ ಕೊಟ್ಟದು ಬೇರೆ, ನಾವು ತಗೋದು ಬೇರೆ, ಅದು ಮತ್ತೆ ಹಾಕೊಂಡ್ರ
ಸರಿ ಸರಿ. ಹಾ,
ಅಲ್ಲಿ ಈಗ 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 ಏರಿಯಾ ನಮ್ಮ ಕಡೆ ಇಲ್ಲಿ ಲೋಕಲ್ ಹೆಸರು ಐತಿ, ನಿಮ್ಮ ಕಡೆಯಿಂದ ಮತ್ತೆ ಲಾಗೋಡ್ ಕಂಡಾಪಟ್ಟಿ ರೇಟ್ ಬಿದ್ಬಿಟ್ರೆ ಅಲ್ಲದ ಅಲ್ಲೇ ನೀವು ಕಾಸು
ಇಲ್ಲ, ಯೂರಿಯಾ ಡಿ ಎ ಪಿ
ಅವ್ರ ಕಡೆ ಸಿಗೋದಿಲ್ಲ.
ಬಡಿಬಾರ್ದ.
ಅಲ್ಲ ಅಲ್ಲ ಇಲ್ಲ, ಮಾತು ಹೇಳ್ತೀನಿ ಕೇಳಿ.
ಹಂಗ ಐತೆ ಸರ್ ಸರ್ ಎಲ್ಲಾರ ಮನೆ.
Urea D A P already ನಿಮ್ಗೆ ಸಬ್ಸಿಡಿ ಐತಿ, ಗೊತ್ತಿರ್ಬೇಕು ನಿಮ್ಗೆ.
ಹಾ, ಹೌದು.
ಯೂರಿಯಾ ಡಿ ಎ ಪಿ ಮೇಲೆ ಸಬ್ಸಿಡಿ ಐತಿ, ಎಷ್ಟೈತೆ ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು.
ಈಗ ನೀವು ಮತ್ತೆ ಚೆಕ್ ಮಾಡ್ಬೇಕು ರೈತರ ತಲೆ ಅದು ಇದು ಐತಿ ನಿಮ್ದು ಲಾಗೋಡ್ ಹಾಕಬೇಕಂದ್ರೆ ಅವ್ರು ಇರಕ್ಕಿಲ್ಲ, ಎಲ್ಲಿ ಸಾಲ ತರ್ತಾರ ಅವ್ರು?
ಕೇಳ್ರಿ ಇಲ್ಲಿ ಮೊದಲು ಕೇಳ್ರಿ, ಮೊದಲು ಕೇಳ್ರಿಪ್ಪ.
ನಾವು ಕೇಳೋ ಕ್ವಶನ್ ನೀವು ಕೇಳ್ರಿ, ನಿಮ್ದು ಕೇಳ್ತವ್ರಿ.
ಇಲ್ರಿ, ನಾ ಹೇಳೋದು ಕೇಳ್ರಿ ಸ್ವಲ್ಪ. ಯೂರಿಯಾ ತಗೋದಿರಿ, ಯೂರಿಯಾಕ್ಕೆ ಆಲ್ರೆಡಿ ನಿಮಗೆ ಸಬ್ಸಿಡಿ ಐತಿ, ಯೂರಿಯಾ ಬಳಕೆ ಮಾಡದಿರಿ, ಅದರ ಪ್ರಮಾಣವನ್ನು ಬರೆದು ಕೊಡ್ತೀವಿ, ಹೌದಾ?
ಹೌದು.
ಅದರ ನಂತರ ಉಳಿದದ್ದೇನು ನ್ಯೂಟ್ರಿಯೆಂಟ್ಸ್ ಇದಾವಲ್ಲ, ಪೋಷಕಾಂಶಗಳನ್ನ ಸಬ್ಸಿಡಿ ಒಳಗೆ ನಿಮ್ಗೆ ಒದಗಿಸುವಂತ ಕೆಲಸ ಮಾಡತೀವಿ. ಇದಕ್ಕೊಂದು ಸಬ್ಸಿಡಿ ಐತಿ ನಮ್ಮ ಕಡೆ, ಅಂದ್ರೆ ಮ್ಯಾನೇಜ್ಮೆಂಟ್ ಸಬ್ಸಿಡಿ ಕೊಡತ್ತೀವಿ. ಬಯೋ ಫರ್ಟಿಲೈಸರ್ ಆಗಲಿ, ಆರ್ಗಾನಿಕ್ ಫರ್ಟಿಲೈಸರ್ ಆಗಲಿ, ನಿಮಗೆ ರಾಸಾಯನಿಕ ಗೊಬ್ಬರಗಳ ಮೇಲೆ ಸಬ್ಸಿಡಿ ಆಲ್ರೆಡಿ ಸರ್ಕಾರ ಕೊಟ್ಟೈತಿ. ಅರ್ಥ ಆಯ್ತಾ?
ಕೊಡ್ರಿ.
ರಾಸಾಯನಿಕ ಗೊಬ್ಬರ ಮೇಲೆ, ಯೂರಿಯಾದ ಮೇಲೆ, ಡಿ ಎ ಪಿ ಮೇಲೆ, ಪೊಟ್ಯಾಶ್ ಸಲ್ಫೇಟ್ಸ್ಗಳ ಮೇಲೆ ಸಬ್ಸಿಡಿ ಆಲ್ರೆಡಿ ಐತಿ. ವಿಶೇಷವಾಗಿ ಏನಾಗೈತೆ ಅಂದ್ರೆ ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಉಪಯೋಗ ಮಾಡ್ತಾ ಇಲ್ಲ ಅಂದ್ರೆ ಸಾವಯವ.